ಕರಾಟೆ ಕಿಂಗ್ಸ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪ್ರದೀಪ್. ಅವರು ನೋಡೋಕೆ ಸುಮಾರಾಗಿರ್ತಾರೆ, ಆದರೆ ಕೊಡೋ ಏಟಿಗೆ ಎದುರಾಳಿ ಮಾತ್ರ ನೆಲ ಕಚ್ಚಿ ಬೀಳ್ತಾನೆ. ಅವರ ಸೌಂಡ್ ಹೇಗೆ ಸ್ಟ್ರಾಂಗ್ ಆಗಿರುತ್ತೋ ಹೊಡೆತ ಕೂಡ ಅಷ್ಟೇ ಪವರ್ಫುಲ್ ಆಗಿರುತ್ತೆ. ತಮ್ಮ ಏಟು ಟ್ಯಾಲೆಂಟ್ಗಳಿಂದ ಕುಂದಾನಗರಿಗೆ ಪದಕಗಳ ರಾಶಿ ತಂದು ಸುರಿದ ಕಹಾನಿಯೇ ಈ ಕ್ಷಣದ ವಿಶೇಷ. ನಾವಿವತ್ತು ನಿಮಗೆ ಒಂದು ಜಾಗದ ಹಾಗೂ ಇಲ್ಲಿನ ವಿಶೇಷತೆಗಳ ಪರಿಚಯ ಮಾಡಿಸ್ತೀವಿ. ಇದು Belagavi ನಗರದ ಕ್ಯಾಂಪ್ ಏರಿಯಾ. ಇಲ್ಲಿದೆ complete karate do academy. Karate ಕಲಿಯುವ ಮಕ್ಕಳಿಗಾಗಿ ಇಲ್ಲಿದೆ ಸುಸಜ್ಜಿತವಾದ ವಿಸ್ತಾರವಾದ ಕೊಠಡಿ. ಎಲ್ಲಿ ನೋಡಿದ್ರೂ ಮಕ್ಕಳ ಸಾಲು ಹಾಗೂ ಯುವ ಜನತೆಯ ಪಾಲು. ಬೆಳೆಯೋ ಮಕ್ಕಳೆಲ್ಲ ಕರಾಟೆ ಕಲಿಯೋ ಹುಮ್ಮಸ್ನಲ್ಲಿ ಕೊಠಡಿ ತುಂಬ ತುಂಬಿದ್ದಾರೆ. ಅದೇನೋ ಶೈಲಿ, ಫುಲ್ ಜೋಶಿದೆ ಮೈಯಲ್ಲಿ. ತಲ್ಲಣಗೊಳಿಸೋ ಅವರ ಭಂಗಿಗಳನ್ನ ನೋಡಿದ್ರೆ ಹಬ್ಬ ಅನಿಸೋ ಹಾಗಿದೆ. ನೋಡಿ ಕಣ್ತುಂಬಿಸಿಕೊಳ್ಳಿ ಈ ಕರಾಟೆ ಕಿಂಗ್ಗಳ ಕರಾಮತ್ತನ್ನ. ಅದೇನೇನೋ ಟ್ರಿಕ್ಸ್, ಹತ್ತು ಹಲವಾರು ಟೆಕ್ನಿಕ್ಸ್. ಇದು ಫಿಲ್ಮ್ಗಳಲ್ಲಿನ ರೀಲ್ ಅಲ್ಲ, ರಿಯಲ್ ಸ್ಟಂಟ್ ಅನ್ನೋದು. ಅರೆರೆರೆ, ಮಕ್ಕಳ ಆ ಯುವಜನತೆಯ ಕರಾಟೆ ಕಲಿಯೋ ಜೋಶ್ ನೋಡಿದ್ರೆ ಮೈ ಜುಮ್ ಮೆನಿಸುತ್ತೆ. ಮಾಸ್ಟರ್ ಕೊಡೋ ಕ್ಲಾಸ್ನಲ್ಲಿ ಮೈಕೈ ಬೆಂಡ್ ಮಾಡಿ ಕಸರತ್ತು ನಡೆಸುತ್ತಿರೋ ಇವರನ್ನೆಲ್ಲ ನೋಡಿದ್ರೆ ಅದೇನೋ ರೋಮಾಂಚನ. ಅಷ್ಟು ಸುಲಭವಲ್ಲ ಈ ಕರಾಟೆ ಕಸರತ್ತು. ಮೈಮುರಿದು ಬೆವರಿಳಿಸಿ ಈ ರೀತಿ ಕಷ್ಟಪಟ್ಟಿದ್ದಕ್ಕೆ ಈ ಅಕಾಡೆಮಿಗೆ ಸಿಕ್ಕಿದೆ ಪ್ರಶಸ್ತಿಗಳ ಸುರಿಮಳೆ. ಹೌದು, ಈಗಾಗಲೇ ಈ ಕರಾಟೆ ಅಕಾಡೆಮಿಯಲ್ಲಿ ಕಲಿತು ಹಲವಾರು ಕಡೆ ಸ್ಪರ್ಧಿಸಿ ಇಲ್ಲಿನ ಕರಾಟೆ ಪಟುಗಳು ಪ್ರಶಸ್ತಿಗಳನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಇತ್ತೀಚೆಗೆ ಮುಂಬೈನಲ್ಲಿ ನಡೆದ ಕರಾಟೆ ಚಾಂಪಿಯನ್ಶಿಪ್ನಲ್ಲಿ ಇಲ್ಲಿನ ಕರಾಟೆ ಪಟುಗಳು ನಡೆಸಿದ ಕರಾಟೆ ಕೈಚಳಕದ ಒಂದು ಝಲಕ್ ಇಲ್ಲಿದೆ ನೋಡಿ. ಅಬ್ಬಾ, ಮೈ ಜುಮ್ಮೆನಿಸೋ ಇವರ ಕರಾಟೆ ಟ್ರಿಕ್ಸ್, ಫೈಟ್ಸ್ ನೋಡಿದ್ರೆ ಎಂಥವರು ನಿಬ್ಬೆರಗಾಗೋದು ಖಚಿತ. ಹಾಗಿರುತ್ತೆ ಅವರ ಕರಾಮತ್ತು. ಇಷ್ಟೆಲ್ಲ ತಾಲೀಮು ನಡೆಸಿದ್ದಕ್ಕಾಗಿಯೇ, ಬೆವರಿಳಿಸಿದ್ದಕ್ಕಾಗಿಯೇ ಇತ್ತೀಚೆಗೆ ನಡೆದ ಕರಾಟೆ ಚಾಂಪಿಯನ್ಶಿಪ್ನಲ್ಲಿ ಒಂಬತ್ತು ದೇಶಗಳ ನಡುವೆಯೂ ಎಪ್ಪತ್ತಕ್ಕೂ ಹೆಚ್ಚು ಪದಕಗಳನ್ನು ತಮ್ಮದಾಗಿಸಿಕೊಂಡಿದ್ದಾರೆ ಈ ಕರಾಟೆ ಕಿಂಗ್ಸ್.
ಈ ಬಗ್ಗೆ ಗೆದ್ದು ಬಂದ ಅಭ್ಯರ್ಥಿಗಳನ್ನ ಕೇಳಿದ್ರೆ ಅವರ ಮಾತುಗಳು ನಾವು ಕೂಡ ಏನನ್ನಾದರೂ ಸಾಧಿಸಿ ತೋರಿಸಬೇಕು ಅನ್ನೋದನ್ನ ಪ್ರತಿಬಿಂಬಿಸುವಂತಿದ್ವು.
I, Vaishnavi of Complete Karate Do Academy, had took part in uh, Asian International uh, Championship, and I uh, got first and double gold in kata and kumite competition. Uh, there was very much crowd in the Mumbai. It was a good experience for me. I felt very happy by playing that. Uh, I today stand here, got double gold. This is all because of my master, because of his guidance, because of his support. Today I am here. I am.
My name is Om. I had participated in the International Asian Karate Championship, which was held in Mumbai at uh, ninth and tenth February. We had over nine countries who, who came in for the tournament. Uh, countries like Nepal, Sri Lanka, Malaysia, s- uh, Thai, Mauritius, Kenya, and other various countries had come. Uh, there were over two thousand participants who had come for the tournament from all over the uh, Asian continent as well as outside. Uh, whatever we have done, it's because of our master. Without his vigorous training, we could not have done anything.
Uh, we, the students of Complete Karate Do Academy, attended uh, Asian International Karate Championship at Mumbai. It was a very uh, big experience for us. We were exposed to uh, nine point one rules of uh, karate, uh, uh, World Karate Federation's uh, rules, and uh, it gave us a very big exposure. And uh, around nine countries had parti- participated from the Asian continent. It gave us a experience to show our skills, and we thank our master who gave us a, a very rigorous training, uh, and uh, we took it as a motivation, and we sh- gave our very best.
ಈ ಅಭ್ಯರ್ಥಿಗಳಿಗೆ ಗೆದ್ದ ಖುಷಿ ಇದೆ, ಸಾಧಿಸಿದ ಸಂತೋಷವಿದೆ ಮತ್ತು ಸಾಧಿಸಬೇಕು ಅನ್ನೋ ಕಿಚ್ಚಿದೆ. ಅದಕ್ಕೆಂದೇ ಕಷ್ಟವನ್ನ ಇಷ್ಟಪಟ್ಟು ಕಲಿತು ಸ್ಪಷ್ಟವಾದ ನಿಲುವಿನೊಂದಿಗೆ ಪ್ರಶಸ್ತಿಗಳ ಗರಿಯನ್ನ ತಮ್ಮ ಮುಡಿಗೇರಿಸಿಕೊಂಡಿದ್ದಾರೆ. ಈ ಬಗ್ಗೆ ಅವರ ಮನೆಯವರಿಗೂ ಅವರ ತಂದೆ ತಾಯಿಗೂ ಅಷ್ಟೇ ಹೆಮ್ಮೆ ಇದೆ.
कराटे क्लासमध्ये मी इथं घातले आणि माझा मुलगा इथं येऊन भरपूर इम्प्रूव्ह झालेला आहे सर जितेंद्र काकतीकर यांच्या मार्गदर्शनाकडे. आणि आता इंटरनॅशनल हा गेम खेळायला गेला होता, तिथं पण चांगलं हे करून मला भरपूर आनंद झालेला आहे.
ನಾನು ನನ್ನ ಮಗನಿಲ್ಲಿ ಕ್ಲಾಸಿಗೆ ಸೇರಿಸಿ ಐದು ವರ್ಷ ಆಯಿತು. ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಇದೆ. ಸರ್ ತುಂಬ ಚೆನ್ನಾಗಿ ಕಲಿಸ್ತಾ ಇದ್ದಾರೆ. ಅವ್ನ ಹೆಲ್ತು ಕೂಡ ಇಂಪ್ರೂವ್ ಆಗಿದೆ. ಆಮೇಲೆ ಈಗ ಅವ್ನು ನ್ಯಾಷ್ನಲ್ಲು, ಇಂಟರ್ನ್ಯಾಷ್ನಲ್ಲು, ಆಮೇಲೆ ಡಿಫೆನ್ ಇಂಟರ್ ಕ್ಲಾಸು ಎಲ್ಲ ಆಡಿದ್ದಾನೆ. ತುಂಬ ಒಳ್ಳೆಯ ಎಕ್ಸ್ಪೀರಿಯನ್ಸ್ ಇದೆ. ಚೆನ್ನಾಗಿ ಅನಿಸುತ್ತೆ, ಹೆಮ್ಮೆ ಅನಿಸುತ್ತೆ. ಮುಂದೆ ಡಿಫೆನ್ಸ್ ಇಲ್ಲ ಆರ್ಮಿನಲ್ಲಿ ಹೋಗ್ತೀನಿ ಅಂತ ಅವನ ಇಂಟ್ರೆಸ್ಟ್ ಇದೆ. ನೋಡೋಣ ಸರ್ ಏನಾಗುತ್ತೆ ಅಂತ.
ಗೆದ್ದು ನಿಂತಿರೋ ಇವರಿಗೆ ಗೆಲುವಿನ ಖುಷಿ ಒಂದೆಡೆಯಾದ್ರೆ ನಮ್ಮ ಮಾಸ್ಟರ್ ಇಷ್ಟಕ್ಕೆಲ್ಲ ಕಾರಣ ಅನ್ನೋ ಗುರುವಿನ ಮೇಲಿನ ಬೆಟ್ಟದ ಗೌರವವಿದೆ. ಸಾಧಿಸೋಕೆ ಕಲಿಕೆ ಒಂದೇ ಮಾರ್ಗವಲ್ಲ, ಕಲಿಕೆ ತಿಳುವಳಿಕೆಗೆ. ವಿಡಿಯೋ ಗೇಮ್, ನೆಟ್, ಮೊಬೈಲ್ ಅಂತ ಬ್ಯುಸಿಯಾಗಿರೋ ಮಕ್ಕಳಿರೋ ಈ ಕಾಲದಲ್ಲಿ ಇಲ್ಲಿನ ಮಕ್ಕಳು, ಯುವಕರು ಎಲ್ಲರಿಗೂ ಮಾದರಿಯಾಗಿದ್ದಾರೆ.
ನಾನು ನಮಸ್ಕಾರ, ನನ್ನ ಹೆಸರು ಜಿತೇಂದ್ರ ಕಾಕ್ತಿಕರ್ ಅಂತ. ಸೊ ಕಳೆದ ಇಪ್ಪತ್ತು ವರ್ಷದಿಂದ ಕುಂದಾನಗರಿ Belagavi ಯಲ್ಲಿ ನಾವು ಕರಾಟೆ ತರಬೇತಿ ಅಂತ ಕೆಲಸ ಮಾಡ್ತಾ ಇದ್ದೇನೆ. ಸೊ ಆಟ್ ಪ್ರೆಸೆಂಟ್ Belagavi ಜಿಲ್ಲೆಯಲ್ಲಿ ನಮ್ಮ ಹದಿನೆಂಟು ಸಂಖ್ಯೆ ನಡೀತಾ ಇದ್ದೇವೆ. ಹಾಗೆ ಒಂಬತ್ತು ಹತ್ತು ಫೆಬ್ರವರಿ ಎರಡು ಸಾವಿರದ ಹತ್ತೊಂಬತ್ತರಂದು ಮುಂಬೈಯಲ್ಲಿ ನಡೆದಂಥ twenty fourth open Asian karate competition, ಇದು ಆರ್ಗನೈಸೇಷನ್ ವತಿಯಿಂದ ನಡೀತಾ ಇದ್ದು, ಅದರೊಳಗೆ ಒಂಬತ್ತು ಕಂಟ್ರಿ ಪಾರ್ಟಿಸಿಪೆಂಟ್ ಆಗಿದೆ. ಈಗಾಗಲೇ ನಮ್ಮ ಹುಡುಗರು twenty nine gold, twenty nine silver and twenty bronze medal ತಮ್ಮದು ಹಂಚ್ಕೊಂಡಿದ್ದಾರೆ. ಹಾಗೆ ಎಲ್ಲ ವಿದ್ಯಾರ್ಥಿಗಳು ಭಾಳ ಎಂಜಾಯ್ಮೆಂಟ್ ಆಗಿ ಒಳ್ಳೆ ಪರ್ಫೆಕ್ಟ್ ಆಗಿ nine point one W K World Karate Federation rule follow ಮಾಡಿ ಅವ್ರು ಮಾಡ್ತಾ ಇದ್ದಾರೆ. ನಾವಿವಾಗ ಸ್ಪೆಷಲ್ ಹೇಳ್ಬೇಕಪ್ಪ ಅಂತಂದರೆ ನಮ್ಮ ಅಖಿಲ ಕರ್ನಾಟಕ ಸ್ಪೋರ್ಟ್ಸ್ ಕರಾಟೆ ಅಸೋಸಿಯೇಷನ್ ಅವರ ಜನರಲ್ ಸೆಕ್ರೆಟರಿ ಆದ ಅಲ್ತಾಫ್ ಪಾಷಾ ಸರ್ ಅವ್ರಿಗೆ ಅವ್ರಿಗೆ thanks ಹೇಳ್ತಾ, Hasan Ismail sir All India Karate Federation vice president ಅವ್ರಿಗೆ thanks ಹೇಳ್ತಾ ಹೇಳ್ತಾ ನಮ್ಮೆಲ್ಲ ವಿದ್ಯಾರ್ಥಿಗಳು ನಮ್ಮೆಲ್ಲ ಪಾಲಕರಿಗೆ ಒಂದು ಒಳ್ಳೆ ಶುಭಾಶಯಗಳು ಹೇಳ್ತಾ ಹೇಳ್ತಾ, ಅವರು ಇಷ್ಟು ಒಳ್ಳೆಯದು ಅವರು ನಮ್ಮ ತಮ್ಮ ವಿದ್ಯಾರ್ಥಿಗಳಿಗೆ ಸ್ಕೋಪ್ ಕೊಟ್ಟು ತಮ್ಮ ವಿದ್ಯಾರ್ಥಿಗಳು ಮುಂದೆ ಹೋಗ್ಲಂತೂ ಎಷ್ಟೋ ಕಷ್ಟಪಟ್ಟು ಅವರೆಲ್ಲ ಸ್ಕೋಪ್ ಕೊಟ್ಟು ಮಾಡಿದ್ದಾರೆ. ಅದೇ ರೀತಿ ನಮ್ಮ ಎಲ್ಲ ವಿದ್ಯಾರ್ಥಿಗಳು, ನಮ್ಮ ಸಂಘಟನೆ ವಿದ್ಯಾರ್ಥಿಗಳು ತುಂಬ ಮೆಹನತ್ ಎಕ್ದಮ್ ಬಲಶಾಲಿಯಾಗಿ ಒಂದು ಧೈರ್ಯವಾಗಿ ಸಿಕ್ಕಾಪಟ್ಟಿ ಪ್ರಾಕ್ಟೀಸ್ ಮಾಡಿ ಅವರು ಒಂದು ಒಳ್ಳೆ ತಮ್ಮ ಪರ್ಫಾರ್ಮೆನ್ಸ್ ಎಲ್ಲ ಮುಂದ್ಗಡೆ ತೋರಿಸಿದ್ದಾರೆ.
ಈಗಾಗಲೇ ಪದಕಗಳ ರಾಶಿ ಹೊತ್ತು ತಂದಿರೋ ಈ ಕರಾಟೆ ಪಟುಗಳು ಇನ್ನಷ್ಟು ಪ್ರಶಸ್ತಿಗಳನ್ನ ನಮ್ಮ ಕುಂದಾನಗರಿಗೆ ಹಾಗೂ ಕರುನಾಡಿಗೆ ತರಲಿ ಅನ್ನೋದೇ ನಮ್ಮ ಆಶಯ. ನಿಮ್ಮ ಮಕ್ಕಳು ಸಹ ಇವರಂತಾಗಲು ನೀವು ಕೂಡ ಕಂಪ್ಲೀಟ್ ಕರಾಟೆ do ಅಕಾಡೆಮಿಗೆ ನಿಮ್ಮ ಮಕ್ಕಳನ್ನ ಸೇರಿಸಿ ಅವರನ್ನು ಕೂಡ ಕರಾಟೆ ಕಿಂಗ್ ಆಗಿಸಬಹುದು. ಸಾಧನೆಯ ಹಾದಿಯಲ್ಲಿರೋ ಈ ಮಕ್ಕಳಿಗೆ ಹಾಗೂ ಮಾರ್ಗದರ್ಶಕರಾಗಿರೋ ಈ ಮಾಸ್ಟರ್ಗೆ ನಮ್ಮದೊಂದು ನಮನ.